ಸ್ನೇಹಿತರೆ, ಇಂದು ಕಾರ್ತಿಕ ಮಾಸದ ಕೊನೆಯ ಶುಕ್ರವಾರ. ಈ ದಿನ ನಿಮ್ಮ ಮನೆಯ ಹೊಸ್ತಿಲ ಬಳಿ ಈ ಶಕ್ತಿಯುತವಾದಂತಹ ದೈವಾನುಗ್ರಹ ಇರುವಂಥ ಈ ಒಂದು ಎಲೆಯನ್ನು ಇಟ್ಟು, ಆ ಎಲೆ ಮೇಲೆ ಈ ಒಂದೆಷ್ಟು ವಸ್ತುಗಳನ್ನು ಇಟ್ಬಿಟ್ಟು ಸಾಯಂಕಾಲ ಆರು ಗಂಟೆಯ ನಂತರ ಬಿಟ್ಬಿಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಗೆ ಬಂದಿರುವಂತಹ ದಾರಿದ್ರ್ಯವಾಗಿರಲಿ, ದುಷ್ಟಶಕ್ತಿ, ಕೆಟ್ಟ ಶಕ್ತಿ, ಎಂತಹದ್ದೇ ಒಂದು ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗಿ ಲಕ್ಷ್ಮಿಯ ಅನುಗ್ರಹವಾಗುತ್ತೆ, ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಒಂದು ಮನೆಗೆ ಅತ್ಯಂತ ಮುಖ್ಯವಾದಂಥದ್ದು ಮುಖ್ಯ ದ್ವಾರ, ಪ್ರಧಾನ ದ್ವಾರ ಏನಿರುತ್ತೆ ನೋಡಿ ಅಲ್ಲಿ. ಈ ಮುಖ್ಯ ದ್ವಾರ ಮುಖಾಂತರವಾಗಿಯೇ ದೈವಶಕ್ತಿ ಬರಬೇಕಾಗುತ್ತೆ ಅಥವಾ ದುಷ್ಟಶಕ್ತಿ ಕೂಡ ಬರಬೇಕಾಗುತ್ತೆ. ಒಳ್ಳೆಯದು ಕೆಟ್ಟದು ಅನ್ನೋದು ಮುಖ್ಯ ದ್ವಾರದ ಮುಖಾಂತರವಾಗಿ ಬರಬೇಕಾಗುತ್ತೆ. ಮುಖ್ಯ ದ್ವಾರವನ್ನು ನಾವು ಎಷ್ಟು ಶುಭ್ರವಾಗಿ ಇಟ್ಕೊಳ್ತೀವಿ, ಎಷ್ಟು ಒಂದು ಸ್ವಚ್ಛತೆಯಿಂದ ನಾವಿರ್ತೀವಿ, ಅಷ್ಟು ನಮ್ಮ ಮನೆಗೆ ಒಳ್ಳೆಯದಾಗುತ್ತೆ ಅನ್ನೋದು ನಮ್ಮ ಗುರು ಹಿರಿಯರ ಮಾತಾಗಿರುತ್ತೆ. ಹಾಗೆ ಪರಿಹಾರ ಶಾಸ್ತ್ರದಲ್ಲೂ ಕೂಡ ಇದನ್ನೇ ತಿಳಿಸಿದ್ದಾರೆ. ಒಂದು ಮನೆಗೆ ಲಕ್ಷ್ಮಿಯ ಅನುಗ್ರಹವಾಗಬೇಕು, ಹಣಕಾಸಿನ ವೃದ್ಧಿ ಆಗಬೇಕು, ಅದೃಷ್ಟ ಕೂಡಿ ಬರಬೇಕು ಅಂತಂದರೆ ಆ ಮನೆಯ ಗೃಹಿಣಿ ಹೆಣ್ಣು ಮಕ್ಕಳು ಯಾರಿರ್ತಾರೆ ಅವರು ಮನೆಯ ಹೊಸ್ತಿಲನ್ನು ಶುಭ್ರಗೊಳಿಸ್ಕೊಂಡು ಅರಿಶಿಣ ಕುಂಕುಮವನ್ನು ಲೇಪನ ಮಾಡಿಕೊಂಡು ರಂಗೋಲಿಯನ್ನು ಇಡಬೇಕು. ಪ್ರತಿದಿನ ಇದನ್ನು ಮಾಡಲಿಲ್ಲ ಅಂದ್ರೂ ಶುಕ್ರವಾರ ಮಾತ್ರ ಯಾವುದೇ ಕಾರಣಕ್ಕೂ ತಪ್ಪಿಸ್ಬಾರ್ದು. ಸೂರ್ಯೋದಯಕ್ಕೂ ಮುನ್ನ ಅರಿಶಿಣ ಕುಂಕುಮವನ್ನು ಲೇಪನ ಮಾಡಿ ರಂಗೋಲಿಯನ್ನು ಇಟ್ಟು ಮನೆಯ ಮುಂದೆ ದೀಪಾರಾಧನೆಯನ್ನು ಮಾಡಿ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮುಗಿಸಿದ್ರು ಅಂದರೆ ಆ ಮನೆಗೆ ಯಾವುದೇ ರೀತಿಯ ಸಂಕಷ್ಟಗಳು ಬರೋದಿಲ್ಲ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಅಂತಹ ಮನೆಗೆ ಲಕ್ಷ್ಮಿ ಆಕರ್ಷಿತಳಾಗ್ತಾಳೆ. ಲಕ್ಷ್ಮಿ ಅಂತಹ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರಿ ಆಶೀರ್ವದಿಸ್ತಾಳೆ, ಅಷ್ಟೈಶ್ವರ್ಯ ಪ್ರಾಪ್ತಿ ಮಾಡ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಶುಕ್ರವಾರ ಈ ಒಂದು ಹೊಸ್ತಿಲ ಪೂಜೆ, ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳೋದು, ದೀಪಾರಾಧನೆ ಮಾಡಿ ಮಾಡುವಂಥದ್ದು, ಹಾಗೆ ಅಷ್ಟೇ ಅಲ್ಲದೆ ಒಂದಷ್ಟು ನಿಯಮಾವಳಿಗಳನ್ನು ಕೂಡ ಅನುಸರಿಸ್ಬೇಕಾಗುತ್ತೆ. ಶುಕ್ರವಾರದ ದಿನ ನಮ್ಮ ಹಿರಿಯರು ಹೇಳುವಂತೆ ಒಂದಷ್ಟು ನಿಯಮಗಳನ್ನು ನಾವು ಅನುಸರಿಸ್ಬೇಕು. ಅಂತಂದರೆ ಯಾವಾಗಲೂ ಅಷ್ಟೇ ಶುಕ್ರವಾರ ಹೆಣ್ಣು ಮಕ್ಕಳು ಸ್ನಾನಾದಿಗಳನ್ನು ಮುಗಿಸಿ ಹಣೆಗೆ ಕುಂಕುಮದ ಬೊಟ್ಟುಗಳನ್ನ ಇಟ್ಟು ಕೂದಲನ್ನು ಚೆನ್ನಾಗಿ ಬಾಚಿಕೊಂಡು ಹೂವನ್ನು ಮುಡಿದು ಎಷ್ಟು ಮಂಗಳಗೌರಿಯ ರೀತಿ ಲಕ್ಷ್ಮಿಯ ಸ್ವರೂಪವಾಗಿ ಹೆಣ್ಣು ಮಕ್ಕಳು ರೆಡಿಯಾಗಿರ್ತಾರೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ಬಂದು ನೆಲೆಯೂರ್ತಾಳೆ ಅಂತಲೇ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಶುಕ್ರವಾರದ ದಿನ ಯಾವುದೇ ಕಾರಣಕ್ಕೂ ಮನೆಯಿಂದ ನಾವು ಮೊಸರನ್ನು ಕೊಡುವಂಥದ್ದಾಗಲಿ, ಹುಣಸೆ ಹಣ್ಣನ್ನು ಕೊಡುವಂಥದ್ದಾಗಲಿ, ಹಾಗೆ ಅರಿಶಿಣವನ್ನು ಕೊಡುವಂಥದ್ದಾಗಲಿ, ಉಪ್ಪನ್ನು ಕೊಡುವಂಥದ್ದಾಗಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಸ್ನೇಹಿತರೆ. ಈ ರೀತಿ ಮಾಡಿದ್ರೆ ದಟ್ಟಂ ದಾರಿದ್ರ್ಯ ಬಂದ್ಬಿಟ್ಟು ನಮಗೆ ಅಂಟ್ಕೊಂಡ್ಬಿಡುತ್ತೆ, ದಾರಿದ್ರ್ಯ ಬಂದು ಕಾಡುತ್ತೆ, ಲಕ್ಷ್ಮಿ ಅಂತ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಬೇಗ ಎದ್ಬಿಟ್ಟು ಸೂರ್ಯೋದಯಕ್ಕೂ ಮುನ್ನ ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸಿ, ಹಾಗೆ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ, ಸ್ನಾನಾದಿಗಳನ್ನು ಮುಗಿಸಿ, ಪೂಜೆ ಪುನಸ್ಕಾರಗಳನ್ನು ಮುಗಿಸಿ ದೇವಾಲಯಕ್ಕೆ ಹೋಗಿ ಆ ತಾಯಿಯ ದರ್ಶನ ಅಂದರೆ ಲಕ್ಷ್ಮೀನಾರಾಯಣರ ದರ್ಶನವನ್ನು ಪಡೆಯುವಂಥದ್ದು. ಹತ್ರದಲ್ಲಿ ಯಾವುದೇ ದೇವಸ್ಥಾನ ಇದ್ದರೂ ಕೂಡ ಶುಕ್ರವಾರದ ದಿನ ಒಮ್ಮೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ತುಂಬ ಜನ ತುಂಬ ರೀತಿಯಲ್ಲಿ ಯೋಚನೆಗೀಡಾಗಿರ್ತಾರೆ, ನಮಗೆ ಬರೀ ಕಷ್ಟಗಳಾಗ್ತದೆ, ಮನೆಯಲ್ಲಿ ನೆಮ್ಮದಿ ಅನ್ನೋದಿಲ್ಲ, ಮನೆಯಲ್ಲಿ ಜಗಳಗಳಾಗ್ತದೆ, ಕೇಡುಗಳಾಗ್ತದೆ, ಒಂದಲ್ಲ ಒಂದು ಆಘಾತಗಳಾಗ್ತದೆ, ಮನೆಯಲ್ಲಿ ಅಪಘಾತಗಳು ಕೂಡ ನಡೀತಾ ಇದೆ, ಹಣಕಾಸು ಅನ್ನೋದು ನಿಲ್ತಾ ಇಲ್ಲ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ, ಊಟಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ, ಯಾವುದೇ ರೀತಿಯ ಒಂದು ಸಂಪಾದನೆ ಮಾಡಿದರೂ ಕೂಡ ಅದು ನಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ಎಷ್ಟೋ ಜನ ಚಿಂತೆಗೀಡಾಗ್ಬಿಡ್ತಾರೆ. ಯಾಕೆ ಈ ರೀತಿ ಆಗ್ತಾದೆ ಅಂತ ತುಂಬ ಆಲೋಚನೆಗೆ ಬಿದ್ದುಬಿಟ್ಟಿರ್ತಾರೆ. ಎಷ್ಟೇ ನಾವು ಮನೆಯಲ್ಲಿ ಎಲ್ಲ ಥರದ ಒಂದು ಕೈಂಕರ್ಯಗಳು, ನಿತ್ಯ ಪೂಜೆ ಆಗಿರ್ಬೋದು, ಎಲ್ಲದನ್ನು ಕೂಡ ನಾವು ಮಾಡಿದ್ರೂ ಕೂಡ ಯಾಕೋ ನಮ್ಮ ಮನೆಯಲ್ಲಿ ಏಳಿಗೆ ಆಗ್ತಾ ಇಲ್ಲ, ಕಷ್ಟಗಳೇ ಬಂದು ಒದಗ್ತಾ ಇದೆ ಅಂತ ತುಂಬ ಯೋಚನೆ ಮಾಡ್ತಾ ಇರ್ತೀರ. ಅಕ್ಕಪಕ್ಕದವರ ಕಣ್ಣಾಗಿರ್ಬೋದು, ಹಾಗೆ ಸಂಬಂಧಿಕರ ಕೆಟ್ಟ ದೃಷ್ಟಿ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ಏನೇ ರೀತಿಯ ಸಮಸ್ಯೆಗಳಾಗಿರೋದ್ರಿಂದ ನಿಮಗೆ ಏನಾದರೂ ಯಾರಾದರೂ ನಿಮಗೆ ಆಗದೇ ಇರುವಂಥವ್ರು ಶಾಪ ಹಾಕೋದಾಗಲಿ, ಬಾನಾಮತಿ ಮಾಡಿಸು, ಮಾಟ ಮಂತ್ರ ಮಾಡಿಸು ಅಂತ ಹೇಳ್ಬಿಟ್ಟು ಒಂದಲ್ಲ ಒಂದು ಸಮಸ್ಯೆಗಳನ್ನ ನಿಮಗೆ ತಂದೊಡ್ಡಿದ್ದಾರೆ ಅಂದರೆ ಈ ರೀತಿ ಸಮಸ್ಯೆಗಳಾಗ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿ ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ನಾವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋ ಮುಖಾಂತರವಾಗಿ ನಮ್ಮ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿ, ಕೇಡು ಶಕ್ತಿಗಳು, ದುಷ್ಟಶಕ್ತಿಗಳು, ಏನೆಲ್ಲ ಸಮಸ್ಯೆಗಳಿರುತ್ತೆ ಅವೆಲ್ಲ ಕೂಡ ಮನೆಯಿಂದ ಹೊರಗಟ್ಟಬಹುದು ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇವಾಗ ಈ ಒಂದು ಪರಿಹಾರಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಎಕ್ಕದ ಎಲೆ. ಎಕ್ಕದ ಎಲೆ ಅನ್ನೋದು ದೈವ ಸ್ವರೂಪವಾದಂಥ ಸ್ನೇಹಿತರೆ. ಎಕ್ಕದ ಎಲೆಯಲ್ಲಿ ವಿಶೇಷವಾದಂಥ ಶಕ್ತಿ ಇರುತ್ತೆ. ಮುಕ್ಕೋಟಿ ದೇವರುಗಳು ಕೂಡ ಅಲ್ಲಿ ನೆಲೆಯೂರಿರ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಎಕ್ಕದ ಎಲೆಯಿಂದ ಈ ಒಂದು ಪರಿಹಾರ ಮಾಡ್ಕೊಂಡು ನೋಡಿ, ಖಂಡಿತ ಅದ್ಭುತವಾದಂಥ ಫಲಿತಾಂಶವನ್ನು ನೋಡ್ಬೋದು ಸ್ನೇಹಿತರೆ. ಒಂದು ಚಿಕ್ಕದಾದಂಥ ಒಂದು ಎಕ್ಕದ ಎಲೆಯನ್ನು ತೆಗೆದುಕೊಳ್ಳಿ, ಅದಕ್ಕೆ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಸಾಸಿವೆ, ಕಪ್ಪು ಸಾಸಿವೆ, ಬಿಳಿ ಸಾಸಿವೆ ಯಾವುದನ್ನಾದರೂ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕ್ಬಿಟ್ಟು ನಿಮ್ಮ ಮುಖ್ಯ ದ್ವಾರದ ಎಡಭಾಗದಲ್ಲಿ ಅಥವಾ ಬಲಭಾಗದಲ್ಲಿ ಎಲ್ಲಾದರೂ ಇಡ್ಬೋದು. ಒಟ್ಟಾರೆ ಮುಖ್ಯ ದ್ವಾರದ ಎಡಭಾಗದಲ್ಲಿ ಇಟ್ಟರೆ ಕೂಡ ಒಳ್ಳೆಯದಾಗುತ್ತೆ. ಅಲ್ಲಿ ಇಟ್ಕೊಳ್ಳಿ. ಹೊರಗಡೆ ಇಡುವಂಥ ಅನುಕೂಲತೆ ನಿಮ್ಗೆ ಸರಿಯಾಗಲ್ಲ ಅಂದರೆ ಮನೆಯ ಒಳಗೂ ಕೂಡ ಇಟ್ಕೊಳ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸಾಯಂಕಾಲ ಆರು ಗಂಟೆಯ ನಂತರ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಸಾಯಂಕಾಲ ಆರು ಗಂಟೆಯ ನಂತರ ಯಾಕೆ ಮಾಡ್ಕೋಬೇಕು ಅಂದರೆ ರಾತ್ರಿ ಸಮಯದಲ್ಲೇ ನಮಗೆ ಕೆಟ್ಟ ಶಕ್ತಿಗಳ ಸಂಚಾರವಿರುತ್ತೆ. ಕೆಟ್ಟ ಶಕ್ತಿಗಳನ್ನು ನಾವು ಹೊರಗಟ್ಟಬೇಕು ಅಂದರೆ ಈ ರಾತ್ರಿ ಸಮಯದಲ್ಲಿ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಎಕ್ಕದ ಎಲೆ ಮೇಲೆ ಈ ಎಲ್ಲ ವಸ್ತುಗಳನ್ನು ಇಟ್ಟು ಇಡೀ ರಾತ್ರಿ ನೀವು ಆ ಎಲೆಯನ್ನು ಅಲ್ಲೇ ಬಿಡಬೇಕಾಗತ್ತೆ. ಅಲ್ಲೇ ಬಿಟ್ಟು ಮರುದಿನ ಬೆಳಗ್ಗೆ ನೀವು ಈ ಒಂದು ಎಕ್ಕದ ಎಲೆ ಏನು ಈ ವಸ್ತುಗಳನ್ನು ಇಟ್ಟಿರ್ತೀರ ಅದನ್ನು ತೆಗೆದುಕೊಂಡು ಹೋಗಿ ಒಂದಷ್ಟು ದೂರ ನೀವು ಸಂಚಾರ ಮಾಡ್ತಿದ್ದಂಥ ಸ್ವಲ್ಪ ಜನಸಂದಣಿ ಕಡಿಮೆ ಇರುವಂತಹ ಜಾಗದಲ್ಲಿ ಒಂದು ಪೇಪರ್ ಮೇಲೆ ಹಾಕ್ಕೊಂಡು ಅಥವಾ ಒಂದು ಕವರಲ್ಲಿ ಹಾಕ್ಕೊಂಡು ತೊಗೊಂಡೋಗಿ ಬಿಸಾಕ್ಬಿಡಿ. ಇಲ್ಲ ನಿಮ್ಮ ಹತ್ರದಲ್ಲಿ ಯಾವುದಾದ್ರೂ ಒಂದು ಕೆರೆನೋ ನದಿನೋ ಇತ್ತು ಅಂದರೆ ಅದರೊಳಗೂ ಕೂಡ ಬಿಸಾಡ್ಬೋದು. ಈ ರೀತಿ ಮಾಡಿ ಖಂಡಿತವಾಗಿ ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳು, ದುಷ್ಟಶಕ್ತಿಗಳು ನಿವಾರಣೆಯಾಗಿ ಮನೆಯಲ್ಲಿ ದೈವಶಕ್ತಿಯ ಅನುಗ್ರಹ ಆಗುತ್ತೆ. ಲಕ್ಷ್ಮೀ ದೇವಿ ಸ್ಥಿರವಾಗಿ ನೆಲೆಯುತ್ತಾಳೆ. ದಾರಿದ್ರ್ಯ ದೇವತೆ ಮನೆಯಿಂದ ಹೊರಟೋಗಿ ಅದೃಷ್ಟ ಅನ್ನೋದು ನಿಮಗೆ ಕುಲಾಯಿಸುತ್ತೆ ಅಂತಲೇ ಹೇಳ್ಬೋದು. ಅದೃಷ್ಟದಿಂದ ನಿಮಗೆ ಎಲ್ಲವೂ ಕೂಡ ಶುಭವಾಗುತ್ತೆ. ಮನೆಯಲ್ಲಿ ಹಣಕಾಸಿನ ವೃದ್ಧಿ ಆಗುತ್ತೆ, ಸಮಸ್ಯೆಗಳೆಲ್ಲ ದೂರವಾಗುತ್ತೆ, ಆರೋಗ್ಯ ಕೂಡ ಸುಧಾರಿಸ್ಕೊಂಡು ಹೋಗುತ್ತೆ. ಮನೆಯಲ್ಲಿ ಕುಟುಂಬ ವರ್ಗದಲ್ಲಿ ನೆಮ್ಮದಿ, ಸುಖ, ಶಾಂತಿಯನ್ನು ನೀವು ನೋಡ್ಬೋದು ಸ್ನೇಹಿತರೆ. ಖಂಡಿತ ಇದು ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಈ ರೀತಿ ಮಾಡಿ ಅನಂತರ ಕೈಕಾಲು ಏನಿರುತ್ತೆ ಅದನ್ನು ಶುಭ್ರಗೊಳಿಸ್ಕೊಂಡು ಮನೆಯಲ್ಲಿ ದೇವರಿಗೆ ಒಂದು ದೀಪಾರಾಧನೆಯನ್ನು ಮಾಡುವ ಮುಖಾಂತರ ಮನೆಗೆ ಒಂದಿಷ್ಟು ಸಾಂಬ್ರಾಣಿಯನ್ನು ಹಾಕಿದರೆ ಖಂಡಿತ ಮನೆಯಲ್ಲಿರುವಂಥ ಎಲ್ಲ ಕೆಟ್ಟ ಶಕ್ತಿಗಳು ನಿವಾರಣೆಯಾಗಿ ಅದೃಷ್ಟ ಅನ್ನೋದು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಇದೇ ಪ್ರಕಾರದಲ್ಲಿ ಶುಕ್ರವಾರದ ನಿಮಗೆ ಮಾಡ್ಕೊತ ಬನ್ನಿ. ಶುಕ್ರವಾರದ ದಿನ ಸಾಯಂಕಾಲ ಈ ರೀತಿ ಮಾಡಿ, ಅದರಲ್ಲೂ ಈ ದಿನ ಕಾರ್ತಿಕ ಶುಕ್ರವಾರ ಆಗಿರೋದ್ರಿಂದ ಈ ದಿನ ಮಾಡಿಕೊಳ್ಳುವಂತಹ ಎಲ್ಲ ಪರಿಹಾರಗಳು ಕೂಡ ನೂರಕ್ಕೆ ನೂರರಷ್ಟು ಫಲಪ್ರದಾಯಕವಾಗಿರುತ್ತೆ. ಹಾಗಾಗಿ ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಿಗೆ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಇನ್ನು ಕಲ್ಲುಪ್ಪು, ಸಾಸಿವೆಗಳು ಕೂಡ ದುಷ್ಟಶಕ್ತಿಯನ್ನು ನಿವಾರಣೆ ಮಾಡ್ತವೆ. ಅರಿಶಿಣ, ಕುಂಕುಮ ದೈವಶಕ್ತಿಯ ಅನುಗ್ರಹದಿಂದ ಬಂದಿರುವಂಥದ್ದು, ದೈವಾನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಹಾಗಾಗಿ ತಪ್ಪದೇ ಈ ಪರಿಹಾರ ಮಾಡ್ಕೊಂಡು ನೋಡಿ. ಈ ಕಲ್ಲುಪ್ಪು, ಸಾಸಿವೆ ಹಾಗೆ ಎಕ್ಕದ ಎಲೆ ನಿಮ್ಮ ಸಮಸ್ಯೆಗಳನ್ನೆಲ್ಲ ಸಂಪೂರ್ಣವಾಗಿ ನಿವಾರಣೆ ಮಾಡಿ ನಿಮಗೆ ಅದೃಷ್ಟವನ್ನು ತಂದು ಕೊಡುತ್ತೆ ಸ್ನೇಹಿತರೆ. ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸ್ಥಿರ ನಿವಾಸ ಹೂಡಿ ಅಷ್ಟೈಶ್ವರ್ಯ ಪ್ರಾಪ್ತಿ ಮಾಡ್ತಾಳೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಮನೆಯಲ್ಲಿ ಯಾವುದೇ ಸಮಸ್ಯೆಗಳಿಲ್ದಂಗೆ, ಕಲಹಗಳಿಲ್ದಂಗೆ ನೆಮ್ಮದಿಯುತವಾಗಿ ಇರ್ತೀರಾ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ, ಅದೃಷ್ಟವನ್ನು ನಿಮ್ದಾಕ್ಸ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.